ಎಲ್ಲರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Current affairs ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸೆಂಗೋಲ್ ಬಹಳ ಸುದ್ದಿಯಲ್ಲಿ ಇರೋವಂಥದ್ದು, ಇದನ್ನು ಎಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಕಾಶ್ಮೀರದ ವಿಧಾನಸೌಧ, ಆಪ್ಷನ್ ಬಿ ಬೆಂಗಳೂರಿನ ವಿಧಾನಸೌಧ, ಆಪ್ಷನ್ ಸಿ ನೂತನ ಭಾರತೀಯ ಸಂಸತ್ ಭವನ, ಆಪ್ಷನ್ ಡಿ ಮೇಲಿನ ಯಾವುದು ಕೂಡ ಅಲ್ಲ. ಇದು ನಿಮಗೆ ಕೊಟ್ಟಿರುವಂಥ ಆಪ್ಷನ್. ಸೊ ಇಲ್ಲಿ ಸೆಂಗೋಲ್ ಎಲ್ಲಿ ಸ್ಥಾಪನೆ ಮಾಡಲಾಗಿದೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ, ನೂತನ ಭಾರತೀಯ ಸಂಸತ್ ಭವನ, ಇದು ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡಿ, ವಿಶ್ವ ಬ್ಯಾಡ್ಮಿಂಟನ್ ಫೆಡರೇಷನ್ ಪ್ರಕಟಿಸಿರುವಂತಹ ವಿಶ್ವ ರ್ಯಾಂಕಿಂಗ್ ವರದಿಯಲ್ಲಿ ಭಾರತದ ಪುರುಷರ ಡಬಲ್ಸ್ ವಿಭಾಗದ ಸಾತ್ವಿಕ್ ಸಾಯಿರಾಜ್ ರಣಕಿರೆಡ್ಡಿ ಹಾಗೆಯೇ ಚಿರಾಗ್ ಶೆಟ್ಟಿ ಎಷ್ಟನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿ ಪ್ರಶ್ನೆ. ಸೊ ಇದಕ್ಕೆ ಆನ್ಸರ್ ಬಂದು ನಾಲ್ಕನೇ ಸ್ಥಾನ, ಅಂದರೆ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ಮೂರನೇ ಪ್ರಶ್ನೆ ನೋಡಿ, ವಿಶ್ವ ತಂಬಾಕು ನಿಷೇಧ ದಿನವನ್ನು ಎಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ ಮೇ ಮೂವತ್ತ ಒಂದು ಏನಿದೆ ಇದಕ್ಕೆ ಸರಿಯಾದಂತಹ ಉತ್ತರ. ಹಾಗೆಯೇ ಯಾವ ವರ್ಷ ವಿಶ್ವ ತಂಬಾಕು ನಿಷೇಧ ದಿನವನ್ನು ಜಾರಿಗೆ ತಂದರು, ಅಂದರೆ ಯಾವ ವರ್ಷ ಆಚರಣೆ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡೋದು ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ಇತ್ತೀಚೆಗೆ ಪ್ರತಿ ವರ್ಷನೂ ಕೂಡ ಮೇ ಮೂವತ್ತ ಒಂದರಂದು ವಿಶ್ವ ತಂಬಾಕು ನಿಷೇಧ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇನ್ನು ತಂಬಾಕು ಸೇವನೆಗೆ ಕಡಿವಾಣ ಹಾಕೋದಕ್ಕೆ ಹೆಜ್ಜೆ ಇಟ್ಟ ಮೊದಲ ರಾಷ್ಟ್ರ ಅಂತ ಹೇಳಿದ್ರೆ ಐರ್ಲ್ಯಾಂಡ್. ಅಷ್ಟೇ ಅಲ್ಲದೆ ತಂಬಾಕು ಜಾಹೀರಾತು ಹಾಗೆ ಅದರ ಒಂದು ಉತ್ಪನ್ನಗಳನ್ನು ನಿಷೇಧಿಸಿದಂತಹ ಮೊದಲ ಯುರೋಪಿಯನ್ ಒಕ್ಕೂಟದ ದೇಶ ಅನ್ನುವಂತಹ ಹೆಗ್ಗಳಿಕೆ ಕೂಡ ಈ ಒಂದು ಐರ್ಲ್ಯಾಂಡ್ಗೆ ಇರೋ ಅಂಥದ್ದು. ನಾಲ್ಕನೇ ಪ್ರಶ್ನೆ ನೋಡಿ, ರ್ಯಾಂಡ್ಸ್ಟೆಡ್ ಟ್ಯಾಲೆಂಟ್ ಇನ್ಸೈಟ್ ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ತ ಮೂರರ ಪ್ರಕಾರ ಟೈರ್ ಒನ್ ನಗರಗಳ ಪೈಕಿ ಉದ್ಯೋಗ ಸೃಷ್ಟಿಯಲ್ಲಿ ಯಾವ ನಗರಕ್ಕೆ ಮೊದಲನೇ ಸ್ಥಾನ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಆಪ್ಷನ್ ನೋಡಿ ಇಲ್ಲಿ option A Bengaluru, option B Chennai, option C Gandhinagar, option D Hyderabad ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ ಬೆಂಗಳೂರು. ಇದಕ್ಕೆ ಈ ಒಂದು ನಗರಕ್ಕೆ ಉದ್ಯೋಗ ಸೃಷ್ಟಿಯಲ್ಲಿ ಮೊದಲನೇ ಸ್ಥಾನ ಸಿಕ್ಕಿರೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆ, ವಿಶ್ವ ಕ್ಷೀರ ದಿನವನ್ನ ಯಾವಾಗ ಆಚರಣೆ ಮಾಡ್ತಾರೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಜೂನ್ ಒಂದು, ಆಪ್ಷನ್ ಬಿ ಜುಲೈ ಒಂದು, ಆಪ್ಷನ್ ಸಿ ಆಗಸ್ಟ್ ಒಂದು, ಆಪ್ಷನ್ ಸಿ ಸೆಪ್ಟೆಂಬರ್ ಒಂದು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ ಜೂನ್ ಒಂದು ಸರಿಯಾದ ಆನ್ಸರ್. ನೆಕ್ಸ್ಟ್ ಕ್ವೆಶನ್ ನೋಡಿ, ಶಾಂಘೈ ಸಹಕಾರ ಒಕ್ಕೂಟದ ಸದಸ್ಯ ರಾಷ್ಟ್ರಗಳ ವಿದೇಶಾಂಗ ಸಚಿವ ಸಭೆ ಎಲ್ಲಿ ನಡೆಯಿತು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ಇದಕ್ಕೆ option A Goa, option B Maharashtra, option C Gujarat, option D Tamil Nadu ಅಂತ ಇದೆ.
ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ ಗೋವಾ ಇದಕ್ಕೆ ಸರಿಯಾದ ಆನ್ಸರ್. ನೆಕ್ಸ್ಟ್ ಕ್ವೆಶನ್ ನೋಡಿ, ಜಾಗತಿಕ ಬ್ರ್ಯಾಂಡ್ ಸಮಾಲೋಚನಾ ಸಂಸ್ಥೆ ಇಂಟರ್ ಬ್ರ್ಯಾಂಡ್ ಎರಡ್ ಸಾವಿರದ ಇಪ್ಪತ್ತ ಮೂರನೇ ಸಾಲಿನ ಭಾರತದ ಅತ್ಯಂತ ಮೌಲ್ಯಯುತ ಕಂಪನಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿತ್ತು. ಸೊ ಯಾವ ಕಂಪನಿ ಮೊದಲ ಸ್ಥಾನದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಪ್ರಶ್ನೆ. Option A T C S, option B Reliance Industries company, option C Infosys, option D H D F C. So ಇದಕ್ಕೆ ಸರಿಯಾದಂತಹ ಆನ್ಸರ್ ಬಂದು option A T C S correct ಆಗಿರುವಂತಹ ಉತ್ತರ. ನೆಕ್ಸ್ಟ್ ಕ್ವೆಶನ್ ನೋಡಿ, ಎಂಟನೇ ಪ್ರಶ್ನೆ, ವಿಶ್ವದ ಅತ್ಯುತ್ತಮ ವಿಶ್ವವಿದ್ಯಾಲಯಗಳ ಶ್ರೇಯಾಂಕ ಪಟ್ಟಿ Times Higher Education Impact Rankings two thousand twenty three ಇದನ್ನು ಬಿಡುಗಡೆ ಮಾಡಿದ್ದು ತಮಿಳುನಾಡಿನ ಕೊಯಮತ್ತೂರಿನ ಅಮೃತ ವಿಶ್ವವಿದ್ಯಾಪೀಠ ಜಾಗತಿಕ ಮಟ್ಟದಲ್ಲಿ ಎಷ್ಟನೇ ರ್ಯಾಂಕನ್ನು ಪಡ್ಕೊಂಡಿದೆ ಅಂತಕ್ಕಂಥದ್ದು ಪ್ರಶ್ನೆ. ಸೊ ಆಪ್ಷನ್ ನೋಡಿ ಈ ರೀತಿ ಇದೆ. ಆಪ್ಷನ್ ಎ ಐವತ್ತನೇ ರ್ಯಾಂಕ್, ಆಪ್ಷನ್ ಬಿ ಐವತ್ತೆರಡನೇ ರ್ಯಾಂಕ್, ಆಪ್ಷನ್ ಸಿ ಅರವತ್ತನೇ ರ್ಯಾಂಕ್, ಆಪ್ಷನ್ ಡಿ ಅರವತ್ತೆರಡನೇ ರ್ಯಾಂಕ್ ಅಂತ ಹೇಳಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಐವತ್ತ ಎರಡನೇ ರ್ಯಾಂಕನ್ನು ಈ ಒಂದು ವಿಶ್ವವಿದ್ಯಾಪೀಠ ಪಡ್ಕೊಂಡಿರುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಜೂನಿಯರ್ ಏಷ್ಯಾ ಕಪ್ ಹಾಕಿ ಟೂರ್ನಿಯ ಚಾಂಪಿಯನ್ ತಂಡ ಯಾವುದು ಅಂತ ಹೇಳಿ ಪ್ರಶ್ನೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಭಾರತ ಏನಿದೆ ಇದು ಜೂನಿಯರ್ ಏಷ್ಯಾ ಕಪ್ ಹಾಕಿ ಟೂರ್ನಿಯ ಚಾಂಪಿಯನ್ ತಂಡ ಆಗಿತ್ತು. ನೆಕ್ಸ್ಟ್ ಕ್ವೆಶನ್, ಶೇಕಡ ಹತ್ತರಷ್ಟು ಮನೆಗಳಿಗೆ ಶುದ್ಧೀಕರಿಸಿದ ನೀರನ್ನು ನಲ್ಲಿಗಳ ಮುಖಾಂತರ ಪೂರೈಕೆ ಮಾಡುವಂತಹ ಒಂದು ಮಿಷನ್ ಭಗೀರಥ ಯೋಜನೆ ಯಾವ ರಾಜ್ಯದ ಒಂದು ಕಾರ್ಯಕ್ರಮವಾಗಿದೆ ಅಂತಕ್ಕಂಥದ್ದು ಪ್ರಶ್ನೆ. ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಇದೆ. Option A Andhra Pradesh, option B Tamil Nadu, option C Karnataka, option D Telangana. So ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಡಿ ತೆಲಂಗಾಣ ಸರಿಯಾದ ಆನ್ಸರ್. ಮುಂದಿನ ಪ್ರಶ್ನೆ, ಅಶ್ವಿನಿ ಕುಮಾರ್ ಅವರು ಈ ಕೆಳಗಿನ ಸರ್ಕಾರಿ ಸ್ವಾಮ್ಯದ ಸಿಇಒ ಆಗಿ ನೇಮಕಗೊಳ್ಳುವ ಮುಖಾಂತರ ಸುದ್ದಿಯಲ್ಲಿ ಇದ್ರು ಅಂತ. ಯಾವ ಒಂದು ಸರ್ಕಾರಿ ಸ್ವಾಮ್ಯದ ಸಿಇಒ ಆಗಿ ನೇಮಕಗೊಳ್ಳುವ ನೇಮಕಗೊಳ್ಳುವ ಮುಖಾಂತರ ಅವರು ಸುದ್ದಿಯಲ್ಲಿ ಇದ್ರು ಅಂತ ಹೇಳಿದ್ರೆ ಆಪ್ಷನ್ ಎ ಯುಕೋ ಬ್ಯಾಂಕ್ನ ಒಂದು ಸಿಇಒ ಆಗಿ ಅವರು ನೇಮಕಗೊಂಡಿದ್ರು. ಹನ್ನೆರಡನೇ ಪ್ರಶ್ನೆ ನೋಡಿ, ಕರ್ನಾಟಕದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಮೆಕ್ಕೆಜೋಳ ಬೆಳೆಯುವ ಜಿಲ್ಲೆ ಯಾವುದು ಅಂತ ಹೇಳಿ. Option A Kalaburagi, option B Davanagere, option C Bidar, option D Bagalkot. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ದಾವಣಗೆರೆಯಲ್ಲಿ ಕರ್ನಾಟಕದಲ್ಲಿಯೇ ಅತಿ ಹೆಚ್ಚಿನ ಪ್ರಮಾಣದ ಮೆಕ್ಕೆಜೋಳವನ್ನು ಬೆಳೀತಕ್ಕಂಥದ್ದು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ, ಇತ್ತೀಚೆಗೆ ಇಂಡಿಯನ್ ಒಪಿನಿಯನ್ ಅನ್ನುವಂತಹ ಒಂದು ಪತ್ರಿಕೆ ಏನಿದೆ ಅದು ಅದರ ಒಂದು ಇಪ್ ನೂರ ಇಪ್ಪತ್ತು ವರ್ಷಗಳ ಸಂಭ್ರಮವನ್ನು ಆಚರಣೆ ಮಾಡಿಕೊಳ್ತು. ಹಾಗಾದರೆ ಈ ಇಂಡಿಯನ್ ಒಪಿನಿಯನ್ ಅನ್ನುವಂತಹ ಪತ್ರಿಕೆಯ ಸ್ಥಾಪಕರು ಯಾರು ಅಂತಕ್ಕಂಥದ್ದು ಪ್ರಶ್ನೆ. Option A Subhash Chandra Bose, option B Dadabhai Naoroji, option C Jawaharlal Nehru, option D Mahatma Gandhi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾತ್ಮ ಗಾಂಧಿಯವರು ಇಂಡಿಯನ್ ಒಪಿನಿಯನ್ ಅನ್ನುವಂತಹ ಪತ್ರಿಕೆಯ ಸಂಸ್ಥಾಪಕರು ಅಥವಾ ಸ್ಥಾಪಕರಾಗಿದ್ದರು. ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ವಿಶ್ವ ಪರಿಸರ ದಿನವನ್ನ ಯಾವಾಗ ಆಚರಣೆ ಮಾಡಲಾಗುತ್ತೆ ಅಂತಕ್ಕಂಥದ್ದು ಪ್ರಶ್ನೆ.
ಆಪ್ಷನ್ ಎ ಜೂನ್ ಎರಡು, ಆಪ್ಷನ್ ಬಿ ಜೂನ್ ಮೂರು, ಆಪ್ಷನ್ ಸಿ ಜೂನ್ ನಾಲ್ಕು, ಆಪ್ಷನ್ ಡಿ ಜೂನ್ ಐದು. ಸೊ ಇದಕ್ಕೆ ಎಲ್ಲರೂ ಕೂಡ ಆನ್ಸರ್ ಮಾಡ್ತೀರಾ, ಬಹಳನೇ ಈಸಿಯಾಗಿರ್ತಕ್ಕಂತಹ ಪ್ರಶ್ನೆ ಇದು. ಜೂನ್ ಐದು ಅಂದರೆ ಪ್ರತಿ ವರ್ಷ ನಾವು ಜೂನ್ ಐದನೇ ತಾರೀಕಿನಂದು ವಿಶ್ವ ಪರಿಸರ ದಿನವನ್ನು ನಾವು ಆಚರಣೆ ಮಾಡುವಂಥದ್ದು. ಹದಿನೈದನೇ ಪ್ರಶ್ನೆ ನೋಡಿ, ಎರಡ್ ಸಾವಿರದ ಇಪ್ಪತ್ತ ಮೂರರ ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕ ಚೌಕಟ್ಟು ರ್ಯಾಂಕಿಂಗ್ನಲ್ಲಿ ದೇಶದ ಅತ್ಯುತ್ತಮ ವಿಶ್ವವಿದ್ಯಾಲಯಗಳಲ್ಲಿ ಯಾವ ವಿಶ್ವವಿದ್ಯಾಲಯ ಮೊದಲ ಸ್ಥಾನದಲ್ಲಿದೆ ಅನ್ನುವಂಥದ್ದು ಪ್ರಶ್ನೆ. ಆಪ್ಷನ್ ಎ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ Varanasi, option B Indian Institute of Science Bengaluru, option C Jadavpur ವಿಶ್ವವಿದ್ಯಾಲಯ ಕೋಲ್ಕತ್ತಾ, ಆಪ್ಷನ್ ಡಿ ಅಮೃತ ವಿಶ್ವವಿದ್ಯಾಪೀಠ ಕೊಯಮತ್ತೂರು ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು option B Indian Institute of Science Bengaluru ಏನಿದೆ ಈ ಒಂದು ವಿಶ್ವವಿದ್ಯಾಲಯ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ, ಹದಿನಾರನೇ ಪ್ರಶ್ನೆ, I S S F junior ವಿಶ್ವಕಪ್ನಲ್ಲಿ ಭಾರತ ಆರು ಚಿನ್ನವನ್ನು, ಆರು ಬೆಳ್ಳಿಯನ್ನು ಹಾಗೆ ಮೂರು ಕಂಚಿನ ಪದಕಗಳನ್ನು ಗೆದ್ಕೊ ಗೆದ್ದುಕೊಂಡಿರುವಂಥದ್ದು. ಸೊ ಪದಕಗಳ ಪಟ್ಟಿಯಲ್ಲಿ ಭಾರತ ಎಷ್ಟನೇ ಸ್ಥಾನವನ್ನು ಪಡ್ಕೊಂಡಿದೆ ಅನ್ನುವಂಥದ್ದು ಪ್ರಶ್ನೆ. ಆಪ್ಷನ್ ಎ ಮೊದಲನೇ ಸ್ಥಾನ, ಆಪ್ಷನ್ ಬಿ ಎರಡನೇ ಸ್ಥಾನ, ಆಪ್ಷನ್ ಸಿ ಮೂರನೇ ಸ್ಥಾನ, ಆಪ್ಷನ್ ಡಿ ನಾಲ್ಕನೇ ಸ್ಥಾನ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಪದಕಗಳ ಪಟ್ಟಿಯಲ್ಲಿ ನಮ್ಮ ಭಾರತ ದೇಶ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು, ಅಂದರೆ ಆಪ್ಷನ್ ಎ ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ ನೋಡಿ, ಭಾರತ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಆಯೋಜಿಸುತ್ತಾ ಬಂದಿದ್ದು ಏಕೈಕ A T P two fifty tennis ಟೂರ್ನಿಯ ಆತಿಥ್ಯವನ್ನು ಹಾಗೆ ಹಕ್ಕುಗಳನ್ನು ಕಳ್ಕೊಂಡಿರುವಂಥದ್ದು. ಹಾಗಾದರೆ ಭಾರತ ಈ ಟೂರ್ನಿಯನ್ನು ಆಯೋಜಿಸುವ ಹಕ್ಕನ್ನು ಎಷ್ಟರಲ್ಲಿ ಪಡ್ಕೊಂಡಿತ್ತು ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ಎ ಸಾವಿರದ ಒಂಬೈನೂರ ತೊಂಬತ್ತೈದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ತೊಂಬತ್ತೇಳು, ಆಪ್ಷನ್ ಸಿ ಸಾವಿರದ ಒಂಬೈನೂರ ತೊಂಬತ್ತಾರು, ಆಪ್ಷನ್ ಡಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಏನಿದೆ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಭಾರತ ಈ ಒಂದು ಟೂರ್ನಿಯನ್ನು ಆಯೋಜಿಸ್ತಕ್ಕಂತಹ ಹಕ್ಕನ್ನು ಪಡ್ಕೊಂಡಿತ್ತು. ಹದಿನೆಂಟನೇ ಪ್ರಶ್ನೆ, Asia Cup stage three archery championship ಪದಕಗಳ ಪಟ್ಟಿಯಲ್ಲಿ ಭಾರತ ಎಷ್ಟನೇ ಸ್ಥಾನವನ್ನು ಪಡ್ಕೊಂಡಿದೆ? ಆಪ್ಷನ್ ಎ ಎರಡನೇ ಸ್ಥಾನ, ಆಪ್ಷನ್ ಬಿ ಮೂರನೇ ಸ್ಥಾನ, ಆಪ್ಷನ್ ಸಿ ನಾಲ್ಕನೇ ಸ್ಥಾನ, ಆಪ್ಷನ್ ಡಿ ಐದನೇ ಸ್ಥಾನ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಐದನೇ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು ನಮ್ಮ ಭಾರತ ದೇಶ. ಹತ್ತೊಂಬತ್ತನೇ ಪ್ರಶ್ನೆ, ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಿ ಎರಡು ಸಾವಿರದ ಇಪ್ಪತ್ತ ಮೂರರ ಮಹಿಳಾ ಸಿಂಗಲ್ಸ್ ವಿಭಾಗದ ಚಾಂಪಿಯನ್ ಯಾರು ಅನ್ನುವಂತಹ ಪ್ರಶ್ನೆ. ಆಪ್ಷನ್ಸ್ ನೋಡಿ, Karolina Muchova, option B Monica Seles, option C Justine Henin, option D Iga Swiatek ಅಂತ ಇದೆ ನಿಮ್ಮ ಒಂದು ಆಪ್ಷನ್. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಡಿ ಇಗಾ ಶ್ವಾಂಟಿಕ್ ಏನಿದೆ ಇದು ಸರಿಯಾದಂತಹ ಆನ್ಸರ್. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ, ಎರಡು ಸಾವಿರದ ಇಪ್ಪತ್ತ ಎರಡರ ಡಿಜಿಟಲ್ ಪಾವತಿಯಲ್ಲಿ ಜಾಗತಿಕವಾಗಿ ಅಗ್ರಸ್ಥಾನದಲ್ಲಿರುವಂತಹ ದೇಶ ಯಾವುದು ಅನ್ನೋದು ಪ್ರಶ್ನೆ. ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಇದೆ. Option A Bharat, option B Brazil, option C France, option D China. So ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಡಿಜಿಟಲ್ ಪಾವತಿಯಲ್ಲಿ ಅಗ್ರಸ್ಥಾನ ಪಡ್ಕೊಂಡಿರುವಂತಹ ದೇಶ ಬಂದು ಆಪ್ಷನ್ ಎ ಭಾರತ ಸರಿಯಾದ ಉತ್ತರ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಎಲ್ಲ ವಿಡಿಯೋಸ್ಗಳು ಕೂಡ ನಿಮಗೆ ಮುಂದೆ ಬರ್ತಕ್ಕಂತಹ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.